ಹತ್ರ ಅಡ್ಜಸ್ಟ್ಮೆಂಟ್ ರಾಜಕೀಯ ಇಲ್ಲ, ನನಗೆ ಯಾರು ಹಂಗೂ ಇಲ್ಲ. ನಾನು 4 ಬಾರಿ MLA ಆಗಿದೆ. ಕ್ಷೇತ್ರ ಎಲ್ಲೆಲ್ಲಿ ಏನಿದೆ ಹಳ್ಳಿ ಹಳ್ಳಿ ನನಗೆ ಗೊತ್ತಿದೆ. ಯಾರೋ ಬಂದು ಅಡ್ಜಸ್ಟ್ ಮಾಡಿ ನನಗೇನಾಗಬೇಕಿಲ್ಲ, ನಮ್ಮ ಹತ್ರ ಯಾರು ಹಂಗೂ ಇಲ್ಲ. ನಾನು ನೇರವಾಗಿ ಹೇಳುವಂತೆ
ಈಗ ಕಳೆದ ಸರಿ.
ನಾನು ಮಾಡಿದ ಕೆಲಸ ಅವ್ರು ಮಾಡಿದೆ ಅಂತ ಹೇಳು ಸುಳ್ಳು ಹೇಳುವವರಿಗೆ ಬೇರೆ ಜನ ತೀರ್ಮಾನ ಅದ. ಜನ ನೋಡಿದ್ದಾರೆ, ಯಾರು ತಂದದಂತ ಗೊತ್ತಿದೆ. KSRTC bus ಯಾರು ಚೇರ್ಮನ್ ಇದ್ದಾಗ ತಂದದಂತ ಗೊತ್ತಿದೆ. ಮೊನ್ನೆ ದುಡ್ಡು ಕಡಿಮೆ ಆದ ಮೇಲೆ ರಾಮಲಿಂಗಾರೆಡ್ಡಿ ಹೇಳಿ ರಸ್ತೆ ಇದಕ್ಕೆಲ್ಲ ಮತ್ತೆ ಹಣ ಕೊಡ್ಸೋದು ಯಾರನ್ನು ಗೊತ್ತಿದೆ. ಎಲ್ಲ ಅಲ್ಲಿ ಜನರಿಗೆ ಗೊತ್ತಿದೆ. ನಾನು ಸೌಖ್ಯ ಇಲ್ಲದಂಥ ಸಂದರ್ಭದಲ್ಲಿ ಭಾಳಷ್ಟು ವಾಟ್ಸಪ್ಪಲ್ಲಿ ಬೇರೆ ಬೇರೆ ರೀತಿಯ ಕೆಲವು ವ್ಯಕ್ತಿಗಳು ತಪ್ಪು ದಾರಿಗೆ ತಕ್ಕೊಂಡು ಹೋಗ್ತಕ್ಕಂಥ ವರಾಯಿ ಏತ ನೀರಾವರಿ ಯೋಜನೆ ಮತ್ತು ಬೇರೆ ಬೇರೆ ವ್ಯವಸ್ಥೆಯನ್ನು ತಪ್ಪು ಸಂದೇಶ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದರು. ನಾನು 15 ದಿನದ ಹಿಂದೆ ನನ್ನ ಆರೋಗ್ಯ ಸ್ವಲ್ಪ ಏರುಪೇರು ಆದಾಗ ನಾನು ಅದಕ್ಕೆ ಊರಿಗೆ ಬರಲಿಲ್ಲ. ಮೊನ್ನೆ ದಿನ ಬಂದು ತಮ್ಮನ್ನು ಪತ್ರಿಕಾಗೋಷ್ಠಿಯನ್ನು ಮಾಡಬೇಕನ್ನೋ ದೃಷ್ಟಿಕೋನದಲ್ಲಿ ಇವತ್ತು ತಮ್ಮ ಮುಂದೆ ತಮ್ಮನ್ನು ಕೇಳ್ಕೊಂಡಿದ್ದೇನೆ. ತಾವು ಇಲ್ಲಿ ಬಂದಿದ್ದೀರಿ. ಬಹಳ ವಿಶೇಷವಾಗಿ ಅವಿಭಾಜಿತ ಕುಂದಾಪುರ ತಾಲೂಕು ಮತ್ತು ಬ್ರಹ್ಮಾವರ ಈ ಕೃಷಿ ಕುಡಿಯುವ ನೀರಿನ ಅವಶ್ಯಕತೆಗಾಗಿ ರೂಪುಗೊಂಡಿದ್ದ ವರಾಯಿ ಯೋಜನೆ ಇಂದು ತನ್ನ ಮೂಲ ಉದ್ದೇಶವನ್ನ ಬಿಟ್ಟು ಉಪ ಯೋಜನೆಯ ಕಡೆಗೆ ಹೆಚ್ಚು ಆಸಕ್ತಿ ತೋರಿಸುತ್ತಿರುವುದು ಸರಿಯಲ್ಲ ಎಂಬ ಈ ಯೋಜನೆಯ ಪ್ರಾರಂಭದಲ್ಲಿ ಹೇಳಿರುವಂತೆ 18,000 ಹೆಕ್ಟೇರು ಕೃಷಿ ಭೂಮಿಗಳಿಗೆ ನೀರುಣಿಸುವ ಕೆಲಸ ಆದ್ಯತೆ ನೆಲೆಯಲ್ಲಿ ಆಗಬೇಕು ಅಂತ ಇತ್ತು. ಪ್ರಸ್ತುತ ನಡೆಯುತ್ತಿರುವ ಎಡೆದಂಡೆ ಯೋಜನೆ ಶೀಘ್ರವಾಗಿ ಮುಕ್ತಾಯ ಮಾಡಿ ಜನರಿಗೆ ನೀರು ನೀಡುವ ಕೆಲಸವನ್ನ ನಿಗಮದ ಅಧಿಕಾರಿಗಳು ಮಾಡಬೇಕು. ಸಿದ್ದಾಪುರ ಏತ ನೀರಾವರಿ ಯೋಜನೆ ಸೇರಿ ಜನರಿಗೆ ಅನುಕೂಲ ಆಗುವ ಅಗತ್ಯವಾಗಿರುವ ಯಾವುದೇ ಯೋಜನೆಗಳಿಗೂ ನಾನು ವಿರೋಧಿ ಅಲ್ಲ. ಆದರೆ ಯಾವುದೋ ಯೋಜನೆಗಳನ್ನ ಕೈಗೆತ್ತಿಕೊಳ್ಳುವ ಮೊದಲು ಅದರಿಂದ ಆಗುವ ಉಪಯೋಗ ಮತ್ತು ಭವಿಷ್ಯದ ತೊಂದರೆ ಬಗ್ಗೆ ತಜ್ಞರಿಂದ ತಾಂತ್ರಿಕ ಸಲಹೆ ಪಡೆದುಕೊಂಡು ಮುಂದುವರಿಯಬೇಕು ಎನ್ನುವುದೇ ನನ್ನ ನಿಲುವು. ನಾನು ಶಾಸಕನಾಗಿದ್ದ ಸಂದರ್ಭದಲ್ಲೂ ಸಹ ಹೊಸಂಗಡಿ, ಸಿದ್ದಾಪುರ, ಆಜ್ರಿ, ಉಳ್ಳೂರು ಮುಂತಾದ ಭಾಗಗಳಿಗೆ ಹೊರ ನೀರು ನೀಡಲು ಯೋಜನೆ ರೂಪಿಸುವಂತೆ ಹೇಳಿದರು. ಬೈಂದೂರು ಕ್ಷೇತ್ರ ಪ್ರತಿನಿಧಿಸಿದ ಜನಪ್ರತಿನಿಧಿಗಳ ಯೋಜನೆ ಪೂರಕವಾಗಿ ಕೆಲಸ ಮಾಡಿದ್ದಾರೆ. ಬೈಂದೂರು ವಿಧಾನಸಭಾ ಕ್ಷೇತ್ರ ಬೃಹತ್ ನೀರಾವರಿ ಯೋಜನೆ ಲಾಭ ಕ್ಷೇತ್ರದ ಎಲ್ಲ ಜನರಿಗೆ ದೊರಕಬೇಕು ಎನ್ನುವುದೇ ನಮ್ಮೆಲ್ಲರ ಒತ್ತಾಸೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಉದಾಹರಣೆಗೆ ಆಲೂರಿನ ಗುಂಡೂರು ಸೌಕೂರು ಯೋಜನೆ ಸದುದ್ದೇಶದಿಂದಲೇ ಪ್ರಾರಂಭವಾಗಿದ್ದು, ವಾರಾಯ ನೀರನ್ನೇ ಬಳಸಿಕೊಂಡು ಜಲಜೀವನ್ ಯೋಜನೆ ಮೂಲಕ ಕ್ಷೇತ್ರದ ಜನರಿಗೆ ನೀರು ನೀಡುವ ಯೋಜನೆಗಳು ರೂಪಿತವಾಗಿವೆ. ಸಿದ್ದಾಪುರ ಏತ ನೀರಾವರಿ ಯೋಜನೆ ಕಾಮಗಾರಿಗಳು ಆದಷ್ಟು ಶೀಘ್ರದಲ್ಲಿ ಮುಗಿದು ಜನರ ನೀರಿನ ಅವಶ್ಯಕತೆ ಪರಿಹಾರವಾಗಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಆದರೆ ಈ ಯೋಜನೆಯನ್ನ ಯಥಾ ರೀತಿಯಲ್ಲಿ ಪ್ರಾರಂಭ ಮಾಡುವುದರಿಂದ ಭವಿಷ್ಯದಲ್ಲಿ ಒಂದಿಷ್ಟು ತಾಂತ್ರಿಕ ಅಡಚಣೆಗಳು ಉಂಟಾಗಬಹುದು ಎನ್ನುವ ಅನುಭವಿಗಳ ಅಭಿಪ್ರಾಯ ಇರುವುದರಿಂದ 2023ನೇ ಇಸ್ವಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದು ಅಲ್ಲಿನ ಪ್ರಾಸ್ತಾವಿಕ ಅಂಶ ಗಮನಕ್ಕೆ ತಂದಿದ್ದೇನೆ. 2023ರಲ್ಲಿ ನಾನು ಕೊಟ್ಟಂತ ಲೆಟರ್, ಮುಖ್ಯಮಂತ್ರಿಗಳ ಆದೇಶ ಇಲ್ಲಿ ಪ್ರತಿ ಇದೆ. ಅಲ್ಲಿ ಏನೇನು ತೊಂದರೆ ಆಗ್ತದೆ ಅನ್ನೋದನ್ನ 2023ರಲ್ಲಿ ತಿಳಿಸಿದ್ದೇನೆ. ಪ್ರಸ್ತುತ ಎಡದಂಡೆ ಕಾಲುವೆಗೆ ನೀರು ಹರಿಸುವ ಡ್ಯಾಮ್ ಪಕ್ಕದಲ್ಲಿ ಏತ ನೀರಾವರಿಯ ಪಂಪ್ ಹೌಸ್ ನಿರ್ಮಾಣ ಮಾಡುವ ಯೋಜನೆ ಇದೆ. ಇದರಿಂದ ಸಮತಟ್ಟಾಗಿ ಮಂದಗತಿಯಲ್ಲಿ ಹರಿಯುವ ಕಾಲುವೆ ನೀರು ವಾಪಸ್ ಹಿಂದಕ್ಕೆ ಸೆಳೆಯುವ ಅಪಾಯವಿದೆ. ರಿಸರ್ವಯರ್ನಲ್ಲಿ ಈಗಾಗಲೇ 15-20 ಮೀಟರ್ ಹೂಳು ತುಂಬಿಕೊಂಡಿದೆ. ಇಲ್ಲಿ ನೀರಿನ ಧಾರಣ ಸಾಮರ್ಥ್ಯ ಸಹಜವಾಗಿ ಕಡಿಮೆಯಾಗಿದೆ. ಅಣೆಕಟ್ಟಿನ ಮೇಲ್ಭಾಗದಲ್ಲಿ ಉದ್ದೇಶಿತ ಕಾಮಗಾರಿ ಕೈಗೊಳ್ಳುವುದರಿಂದ ನೀರಿನ ಹರಿವು ಹೆಚ್ಚಾಗಿ ಪರಿಸರ ನದಿಗಳಲ್ಲಿ ನೀರಿನ ಕುಸಿತ ಉಂಟಾಗುವ ಸಾಧ್ಯತೆಗಳಿದೆ. ಉಪನದಿಗಳಿದೆಯಲ್ಲ, ಉಪನದಿ, ವರಾಯಿ ನದಿ ಬಿಟ್ಟು ಉಪನದಿಗಳು. ಇದರಿಂದ ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ನಡೆಸಿಕೊಂಡು ಬಂದಿರುವ ಧಾರ್ಮಿಕ ನಂಬಿಕೆ ಮತ್ತು ಆಚರಣೆಗೆ ತೊಡಕಾಗುವ ಸಾಧ್ಯತೆಗಳೇ ಇದೆ ಎಂದು ಮುಖ್ಯಮಂತ್ರಿ ಮತ್ತು ಇಲಾಖೆ ಗಮನಕ್ಕೆ ತಂದಿದ್ದೇನೆ. ಯಾವಾಗ? 2023ರಲ್ಲಿ ಇದರಲ್ಲಿದೆ, ಆವಾಗಲೇ ತೋರಿಸಿದ್ದೇನೆ.
ವಿವಿಧ ಗ್ರಾಮಗಳಿಗೆ ನೀರು ನೀಡುವ ಸಿದ್ದಾಪುರ ಏತ ನೀರಾವರಿ ಯೋಜನೆಯ ಮೂಲ ಉದ್ದೇಶ ಯಾವುದೇ ಕಾರಣಕ್ಕೆ ಬದಲಾಗಬಾರದು. ಆದರೆ ಯೋಜನೆ ಪ್ರಾರಂಭವನ್ನು ಅಣೆಕಟ್ಟಿನ ಮೇಲ್ಭಾಗದ ಬದಲು ಕನಿಷ್ಠ 500 ಮೀಟರ್ ಕೆಳಭಾಗದಲ್ಲಿ ನಿರ್ಮಾಣ ಮಾಡಬೇಕು ಎನ್ನುವುದು ಮಾತ್ರ ನಮ್ಮ ಆಗ್ರಹ. ಈ ಬೇಡಿಕೆ ಹಾಗೂ ಹೋಗುಗಳ ಕುರಿತು ಪರಿಶೀಲನೆ ಮಾಡಲು ಸರ್ಕಾರದ ತಜ್ಞರಿಂದ ಅಭಿಪ್ರಾಯ ಪಡೆದು ಮುಂದುವರಿಯಲಿ. ಏನ್ ಜನಕ್ಕೂ ಪರ ವಿರೋಧ ಎರಡೂ ಇದೆ. ಇದರಿಂದ ತೊಂದರೆ ಏನಾಗ್ತದೆ, ತಜ್ಞ ಟೆಕ್ನಿಕಲ್ ಪರ್ಸನ್ ಕರೆಸಿ ಚರ್ಚೆ ಮಾಡಿ ಅವ್ರು ಸರಿ ಇದೆ ಅಂದ್ರೆ ಸರಿ ಮಾಡಲಿ, ತಪ್ಪಿದೆ ಅಂದ್ರೆ 500 ಮೀಟರ್ ಕೆಳಗೆ ತಗೊಂಡು ಹೋಗಿ ಮಾಡ್ಲಿ. ತಜ್ಞರು ಯಾರು? ಟೆಕ್ನಿಕಲ್ ಪರ್ಸನ್ ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ಜನ ಇದ್ದಾರೆ, ಅವ್ರನ್ನ ಕರೆಸಿ ಮಾಡಬೇಕು ನಾನು ಒತ್ತಾಯ. ಯಾಕಂದ್ರೆ ಧಾರ್ಮಿಕ ನಾಳೆ ಇವರೇ ಈ ಈಶ್ವರನ ದೇವಸ್ಥಾನ ಓಪನ್ ಬಿದ್ದಾಗ ಕಾಂಗ್ರೆಸ್ ತರ ಮಾಡದಂತ ಹೇಳಿ ನಾಳೆ ಹಿಂದುತ್ವ ಧಾರ್ಮಿಕ ವಿಚಾರ ಇಟ್ಕೊಂಡು ಇವರೇ ನಾಳೆ ಅಪಾದನೆ ಮಾಡಿ ರಾಜಕೀಯ ಲಾಭ ಮಾಡ್ಲಿಕ್ಕೆ ಹೋಗ್ತಾರೆ. ಆದ್ರಷ್ಟೇ ಅದು ಆಗ್ಬಾರ್ದು ಅನ್ನೋದ್ರ ದೃಷ್ಟಿಯಿಂದ ಇದನ್ನ ತಜ್ಞರಿಂದ ನೋಡ್ಕೊಂಡು ಅವ್ರು ಮಾಡ್ಲಿ ಅಂತ ನನ್ನ ಒತ್ತಾಯ. 2023 ಇದೇ ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಪತ್ರ ಬರೆದಿದ್ದೆ. ಆಗ ಅದು ವಿವಾದವಾಗಿರಲಿಲ್ಲ. ಯಾಕಂದ್ರೆ ವಿರೋಧ ಮಾಡುವವರು ಆವಾಗ ನಮ್ಮ ಪಾರ್ಟಿಯಲ್ಲಿ ಇದ್ರು. ಯಾರು ಇವತ್ತು ವಾಟ್ಸಪ್ ಅಲ್ಲಿ ಬರೀತಾ ಇದ್ದಾರೆ ಅವರೆಲ್ಲ ನಮ್ಮ ಪಾರ್ಟಿಯಲ್ಲಿ ಇದ್ರು. ಆವಾಗ 2023 ಕೊಟ್ಟಾಗ ಯಾವುದೇ ವಿರೋಧ ಇಲ್ಲ, ಆವಾಗ ಯಾವುದೇ ಸಂಘಟನೆಗಳಿಂದ ವಿರೋಧ ಇಲ್ಲ, ಆವಾಗ ಎಲ್ಲ ಸುಮ್ಮನೆ ಇದ್ದಾರೆ. ಅದೇ ಜನ ಆಚೆಗೆ ಹೋದ್ಮೇಲೆ ಅವ್ರ ವಿರೋಧ. ಇದು ದ್ವಂದ್ವ ನೀತಿ. ಇಲ್ಲಿದ್ದಾಗ ಒಂದ್ ರೀತಿ, ಅಲ್ಲಿ ಹೋದ್ಮೇಲೆ ಮತ್ತೊಂದು ರೀತಿ. ಅದು ಆಗ್ಬಾರ್ದು. ನಾನು ಇವತ್ತು ಈ ಲೆಟರ್ಗೆ ಸ್ಟಕ್ಕನಿದ್ದೇನೆ. ಏನ್ ಲೆಟರ್ ಕೊಟ್ಟಿದ್ದೆ ಅದಕ್ಕೆ ಇವತ್ತು ನಾನು ಬದ್ಧನಿದ್ದೇನೆ, ನಾನು ಬದಲಾವಣೆ ಆಗಿಲ್ಲ. ಅಧಿಕಾರ ಇಲ್ಲದೆ ಇರ್ಬೋದು ಇವತ್ತು ನನ್ನ ಹತ್ರ, ಅವತ್ತು ಅಧಿಕಾರ ಇದ್ದಾಗ ಈ ಲೆಟರ್ ಕೊಟ್ಟಿದ್ದೇನೆ. ಅಧಿಕಾರ ಇಲ್ಲದಿದ್ರು ಇದಕ್ಕೆ ನಾನು ಬದ್ಧನಿದ್ದೇನೆ. ಚುನಾವಣೆಯಲ್ಲಿ ನಾನು ಗೆದ್ದಿರ್ಬೋದು ಅಥವಾ ಸೋತಿರ್ಬೋದು, ಜನರು ನೀಡುವ ತೀರ್ಪನ್ನು ಸಮಾನಾಗಿ ಸ್ವೀಕರಿಸ. ಸೋತ್ರು ಅದು ಒಪ್ಕೊಂಡಿದ್ದಾರೆ, ಜನ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ. ಹಾಗಾಗಿ ದುಡಿದಿರುವ ಕಾರ್ಯಕರ್ತರು ನನ್ನನ್ನು ರಾಜಕೀಯವಾಗಿ ಬೆಳೆಸಿದ ಬೈಂದೂರು ಕ್ಷೇತ್ರ ಪ್ರತಿಯೊಬ್ಬ ಮತದಾರರ ಋಣವೂ ನನಗಿದೆ. ಕ್ಷೇತ್ರ ಜನರ ಪರವಾಗಿರುವ ನಾನು ಯಾವ ಉದ್ದಿಮೆದಾರರು ಪರವೂ ಇಲ್ಲ. ಹೊಳೆಯಲ್ಲಿ ಇರುವ ಲಿಂಗಕ್ಕೆ ನೀರಿನ ಕೊರತೆ ಆಗ್ತದೆ ಎಂದು ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸ್ತಾರೆ. ಒಂದು ವೇಳೆ ಯೋಜನೆ ಜಾರಿಯಾಗಿ ಲಿಂಗಕ್ಕೆ ನೀರಿನ ತೊಂದರೆ ಆದರೆ ಇದು ಕಾಂಗ್ರೆಸ್ ಸರ್ಕಾರ ಮಾಡಿದ ಹುನ್ನಾರ ಎನ್ನುವ ಆರೋಪ ಮಾಡುವವರೇ ಇವರೇ.
ಇವತ್ತು ಹೇಳ್ತಾರೆ, ಚುನಾವಣೆ ಹತ್ರ ಬಂದಾಗ ಅಲ್ಲಿ ಮತ್ತೊಂದು ರೀತಿ ವಿಷಯನ ಇಟ್ಕೊಂಡು ಚುನಾವಣೆಗೆ ಹೋಗ್ತಾರೆ. ಯಾರು ಮಾಡ್ತಾ ಇರೋದು? ಈಗ ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತದೆ, ರಾಜಕೀಯ ದೃಷ್ಟಿ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಬಿಟ್ರೆ ಇದರಿಂದ ಯಾವುದು ಯೋಜನೆಗಳನ್ನು ತರಲಿಕ್ಕೆ ಅವ್ರ ಪ್ರಯತ್ನ ಇಲ್ಲ. ಪ್ರಯತ್ನ ಏನಿದ್ರು ನಮ್ಮ ಸರ್ಕಾರದಿಂದ ಆಗಿದೆ. ಇಲ್ಲಿ ನಡೆಯುವ ಕಾಮಗಾರಿ ಟರ್ನ್ಕಿ ಮಾದರಿ ಎನ್ನುವ ಮಾಹಿತಿ ಇದೆ. ಇದು ಟರ್ನ್ ನಿಗಮದ ಅಧಿಕಾರಿಗಳ ತಪ್ಪು ನೀತಿಯಿಂದ ಇಲ್ಲಿ ಆಗ್ತಾ ಇದೆ.
ನೀವು ಶಾಸಕರಾಗಿದ್ದ
ಸುವರ್ಣ, ಜಾಪವಾಹಿನಿ ಅಲ್ಲ, ಮೇಘನಾಶಿನಿ, ಪಾಪನಾಶಿನಿ, ಮೇಘನಾಶಿನಿ ಇದೆಲ್ಲ ನದಿ ತೋರಿಸಿದೆ ನಾವು.
ಪಾಪನಾಶಿ,
ಅಲ್ಲಿ ಉಡುಪಿ ಜಿಲ್ಲೆಗಳಲ್ಲಿ ಅನೇಕ ನದಿಗಳಾದ ಸೀತಾ, ಸ್ವರ್ಣ, ಸೌಪರ್ಣಿಕ, ಸುವರ್ಣ,
ಈಗ ಅವಕ್ ಒಂದ್ ಹನಿ ನೀರ್ ಖರ್ಚಾಗ್ತಿಲ್ಲ ಸ್ವರ್ಣ ಸೀತೆ ಎಲ್ಲ.
ಅದು ಖಾಲಿ, ಅದಕ್ಕೇನು ಮಾಡ್ಲಿಲ್ಲ.
ಅದನ್ನ ನೀವು ಸರ್ಕಾರದ ಮುಂದೆ ಈಗ ಒಂದ್ ಹನಿ ನೀರು
ಅದನ್ನ ನಾವಿಲ್ಲಿ ತೋರಿಸಿದ್ದೇವೆ. ಯಾವ ಪ್ರಾಜೆಕ್ಟ್ ಅವ್ರು ಮಾಡಿದ್ರು ಇನ್ಮೇಲೆ ಇಲ್ಲಿ ರೈತರು ಸಹಿಸ್ಕೊಳ್ಳುವುದಿಲ್ಲ.
ಕೋಟೆ ಕೋಟಿ
ಯಾಕಂದ್ರೆ ಬಲದಂಡಿ ಯೋಜನೆ ಆಗ್ತಾ ಇದ್ರೆ ಈ ಭಾಗದ ರೈತರು ಅವ್ರ ಗಮನ ಕೂತ್ಕೊಳ್ಳೋದಿಲ್ಲ, ಅವ್ರದ್ದೆಲ್ಲ ಪರಿಸ್ಥಿತಿ ಕಷ್ಟ ಇದೆ. ಬಲದಂಡಿ ಯೋಜನೆ ಏನು ಎಸ್ಟಿಮೇಟ್ ಮಾಡಿದ್ದೇವೆ, ನಾಳೆಗೂ ಮುಖ್ಯಮಂತ್ರಿಗಳಿಗೆ ನಾನು ಈಗ ಹೋದ್ರೆ ಕೊಡ್ತೇನೆ, ಇಲ್ದಿದ್ರೆ ಉಪಮುಖ್ಯಮಂತ್ರಿ ಭೇಟಿಯಾಗಿ ಆ ಬಲದಂಡಿ ಯೋಜನೆ ಫೈಲ್ ಕೊಟ್ಟು ತಜ್ಞರನ್ನ ಕಳಿಸಿ ನೀರು ಎಷ್ಟಿದೆ ಅಂತ ಸ್ಟಡಿ ಮಾಡ್ಬೇಕು. ಬಲದಂಡಿ ಯೋಜನೆಗೆ ಎಷ್ಟು ನೀರು ಬೇಕಾಗುತ್ತೆ, ಎಷ್ಟು TMC ನೀರು ಬೇಕು, ಈಗ ಸಿದ್ದಾಪುರ ಏತ ನೀರಾವರಿಗೆ ಎಷ್ಟು ಬೇಕಾಗುತ್ತೆ, ಅಥವಾ ಇನ್ನು ಹಳೆದ ನೀರ ಮೊದಲು ಹಾಕ್ತಾ ಇರೋದಕ್ಕೆ ಇನ್ನು 8 ಕಿಲೋಮೀಟರ್ ಬಾಕಿ ಇದೆ, ಅದಕ್ಕೆ ಎಷ್ಟು ನೀರು ಬೇಕು, ಇಷ್ಟೆಲ್ಲ ಲೆಕ್ಕಾಚಾರ ಆದ್ಮೇಲೆ ತಜ್ಞರಿಂದ ಮತ್ತೆ ಯಾರಿಗೆ ನೀರು ಕೊಡ್ಬೇಕಂದ್ರೆ ಬಲದಂಡಿ ಯೋಜನೆ ಆಗದೆ ಒಂದ್ ಇಂಚು ನೀರು ಯಾರಿಗೆ ಕೊಡಬಾರ್ದು ಅಂತ ಒತ್ತಾಯ ಮಾಡ್ಲಿಕ್ಕೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ನಾವು ಮಾಡ್ತೇವೆ, ಅದು ಹೋರಾಟ ಮಾಡ್ತೇವೆ. ಅವ್ರನ್ನ ಇಲ್ಲಿ ಕರ್ಕೊಂಡು ಬರುವಂತ ಕೆಲಸ ಉಪಮುಖ್ಯಮಂತ್ರಿ ಮೂಲಕ ಇಲ್ಲಿ ಸಭೆ ಮಾಡಿ ಹೊಸಂಗಡಿಯಲ್ಲಿ ಉಸ್ತುವಾರಿ ಮಂತ್ರಿ ಕರೆದು, DCL ಕರೆದು, ಎಲ್ಲ ಇಲಾಖೆಯ ಅಧಿಕಾರಿಗಳು ಕರೆದು ಒಂದು ಸಭೆ ಮಾಡಿ ಅದಕ್ಕೆ ಒಂದು ಅಂತಿಮವಾಗಿ ವರಾಹಿಗೆ ಇದು ಕೊನೆಯಾಗಿ ಬಲದಂಡಿ ಯೋಜನೆ ಮಾಡಿ ಹೊರೆಯನ್ನು ಮುಗಿಸ್ಬೇಕನ್ನೋ ಒತ್ತಾಯ ಮಾಡ್ತಾರೆ.
ಇಲ್ಲ, ಅದು ಆತಿಲ್ಲ ನೋಡಿ, ಎಂಡೇ ಇಲ್ಲ.
ಕೇಳಿ, ಈಗ ನಮ್ದು ವರಾಯಿ ಬಗ್ಗೆ ನಮ್ದು ಮೂಲ ಇಷ್ಟೇ ನಮ್ದು. ನೀವು ವರೈಯ ಪ್ರಾಜೆಕ್ಟ್ ಮಾಡುವಾಗ ಮೂಲ ಯೋಜನೆ ಏನಿದೆ, ಇವತ್ತು ನಮ್ಮ ಲೆಟ್ರಲ್ಲಿ ಅದೇ ಇದೆ. ಮೂಲ ಯೋಜನೆ ಅನುಷ್ಠಾನ ಆದ್ಮೇಲೆ ನಮ್ಮಲ್ಲಿ ನೀರು ಎಕ್ಸ್ಟ್ರಾ ಇದ್ರೆ ಆ ನೀರನ್ನ ಬೇರೆ ಯೋಜನೆ ರೂಪಿಸ್ಬೇಕು.
ಅಲ್ಲ, ಇದು ಯಾವ ಯೋಜನೆ ಮಾಡುದು? ಆಲ್ಮೋಸ್ಟ್ ಹೊರಗೆ ಕೊಲಾಪ್ಸ್. ನಾನು ಲಾಸ್ಟ್ ಇಯರ್
ಈಗ ಹಾಕುದು ನಿಗಮದ ಅಧಿಕಾರಿಗಳ ತಪ್ಪು ನೀತಿಯಿಂದ ಇಲ್ಲಿ ಆಗ್ತಾ ಇದೆ.
ಅಲ್ಲ, ನೀವು ಶಾಸಕರಾಗಿದ್ದ ಸಂದರ್ಭದಲ್ಲಿ ಬಲದಂಡ ಧರ್ಮಕ್ಕೆ ಅಂತ ಅಲ್ಲ.
ಹೇಳೋದಕ್ಕೆ ಈಗ ಮಾಡ್ತಾ ಇಲ್ಲ.
ಯಾವುದು ಸುವರ್ಣ ನದಿದು ಮಾಡ್ತಾ ಇಲ್ಲ, ಸೀತಾ ನದಿದು ಮಾಡ್ತಾ ಇಲ್ಲ.
ಹಾ, ಸೀತದ್ದು ಮಾಡುದು.
ಯಾವುದೇ ಅವರು ಆ ಕಡೆ ನದಿ ಬಗ್ಗೆ ಅಲ್ಲಿ ಅವರು ಯೋಜನೆ ರೂಪಿಸ್ತಾರೆ. ಯೋಜನೆ ರೂಪಿಸಿದ್ರೆ ಜಾಗ ಎಕ್ವರ್ ಆಗುತ್ತೆ, ಜಾಗ ಅದು ಎಕ್ಕರಾಗಿ ಅಲ್ಲಿ ಡ್ಯಾಮ್ ಒಂದು ಮಾಡೋಕ್ಕಾಗತ್ತೆ. ಅದನ್ನ ಯಾರು ಹೋಗು, ನಮ್ಮ ಹೊರ ಈ ಭಾಗದ ರೈತರು ಜಾಗ ಕಳ್ಕೊಂಡಿದ್ದಾರೆ, ಜಾಗ ಬಿಟ್ಕೊಟ್ಟಿದ್ದಾರೆ ಸರ್ಕಾರಕ್ಕೆ. ಅದರ ಲಾಭ ನಮ್ಮ ರೈತರಿಗೆ ಆಗಬೇಕು. ಅದು ಬಿಟ್ಕೊಂಡು ನೀವು ಎಲ್ಲೆಲ್ಲಿಗೋ ಕರ್ಕೊಂಡು ತಗೊಂಡು ಹೋಗೋದಾದ್ರೆ ಇಲ್ಲಿ ರೈತರು ಸುಮ್ಮನೆ ಕೈ ಕಟ್ಟಿ ಕೂತ್ಕೊಳ್ಳೋದಿಲ್ಲ. ಈಗ ದಿನ ನಿನ್ನೆ ಮೊನ್ನೆನೂ ಜನ ಬಂದಿದ್ದಾರೆ. ಅದನ್ನು ಉಳ್ಳೂರಿನವರಿಗೆ ತುಂಬ ದೊಡ್ಡ ಅನ್ಯಾಯ ಆಗ್ತಾಯಿದೆ.
70.
ಹಾಂ, ಈ ಭಾಗದಲ್ಲಿ ಅಂಪಾರ್ ಈ ಭಾಗದಲ್ಲಿ ರೈತರು ಪ್ರತಿ ಮೀಟಿಂಗಲ್ಲೂ ಅವ್ರ ಪ್ರಶ್ನೆ ಅದೇ. ಆದರೆ ಅಲ್ಲಿಗೆ ಪ್ರಾಜೆಕ್ಟ್ ಮಾಡಲಿಕ್ಕೆ ಅಧಿಕಾರಿಗಳು ಉಡುಪಿ ತಗೋಕೆ ಮೊದಲು ಆದ್ಯತೆ ಕೊಡ್ತಾರೆ. ನಮ್ಮ ಈ ಭಾಗಕ್ಕೆ ನೀರು ಕೊಡೋಕೆ ಅವರು ತಾಸ್ತಾರ. ಅದು ಆಗಬಾರ್ದಂದು ನಾವು 23ಕ್ಕೆ ಲೆಟ್ರ್ ಕೊಟ್ಟದ್ದು. ಆದ್ದರಿಂದ ಅದ್ರ ಬಗ್ಗೆ
ಸರ್, ಇನ್ನು
15ರಿಂದ 20 ಫೀಟ್ ಹೂಳು ತುಂಬಿದೆ. ಅದನ್ನು ಸಹ ನಾವು ಬರೆದಿದ್ದೇವೆ. ಅವ್ರು ಮಾಡಬೇಕಿನ್ನೂ ಮಾಡಲಿಲ್ಲ ಅಧಿಕಾರಿಗಳು. ಅದ್ರ ಬಗ್ಗೆ ಅವ್ರದ್ದು ಏನು ಯೋಜನೆ ಇಲ್ಲ.
ಅದ್ರ ಬಗ್ಗೆ ಹೆಚ್ಚಿನ ಲಾಭ ಇಲ್ಲಿ ಏನು?
ಅದ್ರದ್ದು ಯೋಜನೆ ಇಲ್ಲ.
ಅಲ್ಲ, ಇವರೆಲ್ಲ ನೀರು ತಕೋರಲ್ಲಿ ಒಂದು ಎರಡು ಕರೆಂಟ್ ನಮ್ಗೆ ಡಿಸ್ಟಿಕ್ಕಿಗೆ ಕರೆಂಟು ಕಡೆ ಸಿಗದಿದ್ದಂಗೆ ಆಗ್ತದೆ.
ಅದು ನೀರು
ಜಿ ಶಂಕರ್ ಅವ್ರು ಎಂತಕ್ಕೆ ಮಾಡಿರೋದು ನನಗೆ ಅವಶ್ಯಕತೆ ಇಲ್ಲ. ಒಂದು ಜಿ ಶ್ಯಾಮಿಲಿ ಪ್ರಾಜೆಕ್ಟ್, ಇನ್ನೊಂದು ಗುಂಡೂರು ಕೆಳಗಡೆ ಸಂಡೂರು ಇತ್ತು. ಎರಡು ಕರೆಂಟ್ ಉತ್ಪಾದನೆ ಆಗ್ತದೆ, ನಮ್ಗೊಂದಿಷ್ಟು ಕರೆಂಟ್ ಸಿಕ್ಕತ್ತಲ್ಲ. ಈ ಪೂರ ನೀರು ತಗೊಂಡು ಆಚೆ ಡಂಪ್ ಮಾಡ್ರೆ ಆಚೆ ಕರೆಂಟು ಇಲ್ದಿದ್ದಂಗೆ ಅದು
ಈಗ ಪೂರಾ ನೀರು ಇವ್ರು ಹೇಳ್ದಾಗೆ ನೀರು ಆ ಕಡೆ ತುಂಬ ಹೋಗ್ತಾಯಿದೆ. ನಮ್ಮ ಕುಂದಾಪುರ ತಾಲೂಕಿಗೆ, ಅವಿಭಾಜ್ಯ ಕುಂದಾಪುರ ತಾಲೂಕಿಗೆ ಬರೋ ನೀರಿಗಿಂತ ಈಗ ಆ ಕಡೆ ಹೋಗೋದು ಜಾಸ್ತಿ ನೀರು. ಅದ್ರ ಬಗ್ಗೆ ನಾವು ಅಬ್ಜೆಕ್ಷನ್ ಮಾಡಿ ಅಧಿಕಾರಿಗಳ ಮಟ್ಟದಲ್ಲಿ ಸಭೆ ಮಾಡಿ ಮತ್ತು ಅಲ್ಲಿ KPTCL ಬಂದು ಮೀಟಿಂಗ್ ಮಾಡಿ ಏನು ಮಾಡ್ರು ಇಷ್ಟರೊಳಗೆ ಅನುಷ್ಠಾನ ಮಾಡಲಿಕ್ಕೆ ಯಾವುದೇ ಅಧಿಕಾರಿ ಬಂದ ಪ್ರಯತ್ನ ಮಾಡಲಿಲ್ಲ.
ಸರಿ ಸರ್.
ಈಗ ಅವರೀಗ ಉಪಮುಖ್ಯಮಂತ್ರಿಗಳು ಇಲ್ಲಿ ಬಂದು ಮೀಟಿಂಗ್ ಮಾಡಿ ನಾಳ್ದು ಮಂಗಳೂರಿಗೆ ಬರ್ತಾ ಇದ್ದಾರೆ. ಬಂದಾಗ ಅವ್ರ ಹತ್ರ ಈ ಗಮನಕ್ಕೆ ತರ್ತೇವೆ. ಅಷ್ಟರೊಳಗೆ ಬೆಂಗಳೂರಿಗೆ ಹೋಗಿ ಅವ್ರಿಗೆ ಮನದಟ್ಟು ಮಾಡೋ ಕೆಲಸ ಮಾಡ್ತಾರೆ. ನೀರೇನು ಬರಲಿಲ್ಲ, ಇದೆ ಇಲ್ಲಿದೆ ಅಲ್ಲ.
ಸರ್. ಒಂದು ಕಾನ್ಸೆಪ್ಟ್ ಅದರಲ್ಲಿ ಮತ್ತೆಂತ
ತಪ್ಪಾಗಿದ್ದು ಬ್ರಹ್ಮಾವರವರಿಗೆ ನಮಗೆ ಇದ್ರದ್ದು ಬರ ನೀರು ಹೋಗಬೇಕು. ಅದ್ರ ಮುಂದೆ ಈ ಅಧಿಕಾರಿಗಳು ಅಲ್ಲಿಗೆ ಹೋಗಲಿಕ್ಕೆ ಕೊಟ್ಟಿದ್ದೆ ಟೆಕ್ನಿಕಲಿ ಕೊಡ್ಲಿಕ್ಕೆ ಬರುವುದಿಲ್ಲ, ಅವರೇ ರಿಜೆಕ್ಟ್ ಮಾಡಬೇಕಿತ್ತು. ಅವರಲ್ಲಿ ಶಾಮೀಲಾಗಿ ಅದರಲ್ಲಿ ನೀರು ಕೊಟ್ಟದ್ದೇ ಇದು ಪ್ರಾಬ್ಲಮ್. ಹೊರ ಈ ಗತಿಗೆ ಹೋಗ್ಲಿಕ್ಕೆ ಅವರೇ ಕಾರಣ ಅಧಿಕಾರಿಗಳು.
ಈ ಎಣ್ಣೆ ಒಳಗೆ
ರಿಟೈರ್ಡ್ ಆಗಿ ಮನೆಗೆ ಹೋಗಿದ್ದಾರೆ, ಅವ್ರಿಗೇನು ಮಾಡ್ತೀರಿ ನೀವು?
ಅಲ್ಲ, ಅದೇ ಮೊದ್ಲಿಗೆ ಗೊತ್ತಿತ್ತಲ್ಲ ಸರ್ ಅದನ್ನು. ಈಗ ಅದು ಈಗ
ಈಗ MD plan ಇಲ್ಲ ಅವ್ರದ್ದು. ಈಗ ಅಧಿಕಾರಿಗಳು ನೀರಿಲ್ಲ ಅಂತೇಳಿ ಹೇಳ್ಬೋದು, ನಾವು ಅದಕ್ಕೆ ಬಿಡೋದಿಲ್ಲ. ನೀವು ಎಲ್ಲಿಂದ ನೀರು ಬೇಕಾದ್ರೆ ಕಟ್ ಮಾಡಿ, ನಮಗೆ ನೀರು ಕೊಡಿ, ನಮ್ಮ ಹೋರಾಟ ಅದು.
ಅಲ್ಲ, ಮಾಡುದಿಲ್ಲ ಯಾಕಂದ್ರೆ
ಯಾರ ಹತ್ರ ಅಡ್ಜಸ್ಟ್ಮೆಂಟ್ ರಾಜಕೀಯ ಇಲ್ಲ, ನನಗೆ ಯಾರು ಹಂಗೂ ಇಲ್ಲ. ನಾನು 4 ಬಾರಿ MLA ಆಗಿದೆ. ಕ್ಷೇತ್ರ ಎಲ್ಲೆಲ್ಲಿ ಏನಿದೆ ಹಳ್ಳಿ ಹಳ್ಳಿ ನನಗೆ ಗೊತ್ತಿದೆ. ಯಾರೋ ಬಂದು ಅಡ್ಜಸ್ಟ್ ಮಾಡಿ ನನಗೇನಾಗಬೇಕಿಲ್ಲ, ನಮ್ಮ ಹತ್ರದ ಯಾರು ಹಂಗೂ ಇಲ್ಲ. ನಾನು ನೇರವಾಗಿ ಹೇಳುವಂಥ ನಾನು ಮಾಡಿದ ಕೆಲಸ ಅವ್ರು ಮಾಡಿದೆ ಅಂತ ಹೇಳಿ ಸುಳ್ಳು ಹೇಳುವವರಿಗೆ ಬೇರೆ ಜನ ತೀರ್ಮಾನ ಅದ. ಜನ ನೋಡಿದ್ದಾರೆ, ಯಾರು ತಂದದ್ದು ಅಂತ ಗೊತ್ತಿದೆ. KSRTC bus ಯಾರು ಚೇರ್ಮನ್ ಇದ್ದಾಗ ತಂದದ್ದು ಅಂತ ಗೊತ್ತಿದೆ. ಮೊನ್ನೆ ದುಡ್ಡು ಕಡಿಮೆ ಆದ ಮೇಲೆ ರಾಮಲಿಂಗ ರೆಡ್ಡಿ ಹೇಳಿ ರಸ್ತೆ ಇದಕ್ಕೆಲ್ಲ ಮತ್ತೆ ಹಣ ಕೊಡ್ಸೋದು ಯಾರನ್ನು ಗೊತ್ತಿದೆ. ಎಲ್ಲ ಅಲ್ಲಿ ಜನರಿಗೆ ಗೊತ್ತಿದೆ.